ರಶ್ಮಿ ಮೇಡಮ್ ಅಲ್ಲಿ ರೇಷ್ಮಾ ಮೇಡಮ್
ದೀರ್ಘಾಯುಷ್ಯ ಶ್ರೇಯೋ.
ಸಾರು ಮಾಡಕ್
ನಂದೊಂದು ಫೋಟೋ ಹಾಕ್ಬೇಕು, ಇದೇ ಥರ ಫೋಟೋ ಹಾಕಿ ಮಾಡ್ಬೇಕು.
ಅದೇ ನಾನು ಮೊನ್ನೆ
ಒಂಬತ್ತು. ಈ ಕಡೆ ಬರ್ರಿ.
ನೋಡಿ ನೋಡಿ ನೋಡಿ.
ನೋಡಿ ನೋಡಿ, ಈ ಕಡೆ ನೋಡಿ.
ಇಡು, ಮಧ್ಯೆ ಇಡು. ಸಾಂಬಾರು.
ಒಂದ್ ಪ್ಲೇಟಿಗೆ ಸಾಕು, ಒಂದ್ ಪ್ಲೇಟಿಗೆ ಹಾಕಿ ಸಾಕು, ಒಂದೇ ಪ್ಲೇಟಿಗೆ ಹಾಕಿ ಸಾಕು.
ಸಾಂಬಾರು, ರೈಸು. ಹಾಂ.
ಬೇಡ.
ಉಪ್ಪಿಟ್ಟು ಕೇಸರಿ ಸೊಪ್ಪು ಸಾಂಬಾರು ಹಾಕ್ತಾ.
ನಿಮ್ಮ ಮೆನು ಹಾಕ್ರಿ ಅದಕ್ಕೆ.
ಅದು ಕೇಸರಿ ಭಾತ್ ಅನ್ನೋದು ಅದೇನು ಹಂಗಿದೆ ಅದು?
ಆ ಫಂಕ್ಷನಿಗೆ ಮಾಡಿದ್ದು ಅಂತೀನಿ.
ಫಂಕ್ಷನ್ ಮಾಡಿದ್ರೆ ಹಂಗೆ ಅದೇ ಯಾರು ತಿಂತಾರೆ ಆ ಥರ ಎಲ್ಲ? ಈ ಕೇಸರಿ ಭಾತ್ ಅದು.
ಮತ್ತೆ ಒಂಚೂರು ತಕೊಳ್ಳಿ.
ಇದೆ ಇದೆ ಇದೆ. ಮತ್ತೆ ಈ ಮುದ್ದೆ ಇದು ತಿನ್ನಕ್ಕೆ ಹೆಂಗಾಗುತ್ತೆ? ಸರಿ, ಇದು ಸಾಂಬಾರು ಹಂಗೆ ಇರ್ಬೇಕಲ್ಲ, ಅದು ಎಲ್ಲಿದೆ ಅದು? ಆ ಥರ ಇದೆ. ಮುದ್ದೆ ಸಾಂಬಾರು ಸೆಟ್ ಆಗ್ಬೇಕಲ್ಲ. ಅದೇ ಸಾಂಬಾರ?
ಸೊಪ್ಪು ಕಾಳು ಇರಬೇಕು.
ಸೊಪ್ಪು, ಆಲೂಗಡ್ಡೆ.
ಸ್ಪೂನ್ ಸ್ಪೂನ್ ಕೊಡಿ ಇಲ್ಲಿ.
ಯೂಸ್ ಮಾಡ್ಕೊಳ್ತೇವೆ.
ಮಾಡ್ತಾ ಇದ್ದಾರೆ, ಬರ್ತಾ ಇಲ್ಲ ಯಾಕೆ?
ನಾವು ಇರೋ ಸತ್ಯ ಸರ್.
ಎಷ್ಟು ಊಟ ಹೋಗುತ್ತೆ ದಿನಕ್ಕೆ?
ಎರಡು ಹೊತ್ತು. ಬೆಳಗ್ಗೆ ತಿಂಡಿ ಎಷ್ಟು ಹೋಗುತ್ತಾ? ತಿಂಡಿ ಹೋಗುತ್ತೆ ಸರ್.
ಅಲ್ಲಿ ಹೆಂಗ್ ಕೊಡೋದು ಇದೆಲ್ಲ? ಹೆಂಗ್ ಇದು ಮಾಡ್ತಾರೆ ಅದೆಲ್ಲ? ಲೆಕ್ಕ ಹೆಂಗ್ ಕೊಡ್ತಾರೆ?
ಒಬ್ಬೊಬ್ರು ಇದು ಮಾಡ್ತಾರೆ. CCTV ಇದೆ, ಲಾಗ್ ಬುಕ್ ಇದೆ.
Breakfast ₹5, lunch, dinner 10 10.
ಊಟ ಊಟ
ಅಲ್ಲಣ್ಣ, ಇದು ಮುದ್ದೆಗೆ ಏನಾದರೂ ಕಾಳು ಗೀಳು ಹಾಕಿ ಕೊಡ್ಬೇಕು ತಾನೇ? ಇದ್ರಲ್ಲಿ ಹೆಂಗ್ ತಿನ್ನಕ್ಕಾಗುತ್ತೆ ಮುದ್ದೆ ಇದು?
ಬಸ್ಸಾರ ಅದು, ಬಸ್ಸಾರ, ಪಾಲಕ್.
ಪಾಲಕ್ ಸೊಪ್ಪಿಂದ.
ಮಾಡಿಲ್ಲ.
ಸ್ವಲ್ಪ ದಾಲ್ ಥರ. ಯಜಮಾನ್ರು ನಮಗೆ ಕೊಡ್ಬೇಕೀಗ ನೀವು.
ಕೊಡಕ್ಕೆ
ಅಲ್ಲಲ್ಲ, ಈಗ ಆದವೆಲ್ಲ ಕಂಪ್ಲೀಟ್ ಆದ್ರೆ
ಓಂ ಜಯ ದೇವೇ ನಮಸ್ತುಭ್ಯಂ ಜಯೋಸ್ತುತೆ.
ಅವ್ರಿಗೆ ಯಾವುದು ಬೇಕಾಗಿಲ್ಲ, ಅವ್ರು ಮಾತ್ರ
ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾ ಮಂತ್ರ ಪ್ರಾರ್ಥನಾಂ ಸಮರ್ಪಯಾಮಿ.
ನಮ್ಮ ನಮ್ಮ ಮೆಂಬರ್ ಚೆನ್ನಾಗಾಗಲಿ.
ಪುನಃ ಪೂಜಾಂ ಕರಿಷ್ಯೆ. ಛತ್ರಂ ಸಮರ್ಪಿತಾಂ ಸಮೃದ್ಧಿಂ ನಾಥಂ ಸಮಸ್ತ ರಾಜೋ ಪೂಜಾಂ ಸಮರ್ಪಯಾಮಿ.
ಅವ್ರು ಒಬ್ರು ಏನೋ ಕೊಟ್ಟಿದ್ರು ಅವರು.
ಪ್ರಸಾದಾಂ ದಾದೋಸ್ತು.
ನಾವು ಕ್ಷೇಮ, ಆಮೇಲೆ ನೀವು ಕ್ಷೇಮ ಅಂದಿದ್ರು ಅವರು, ಗೊತ್ತಿದೆಯಾ? ಹಂಗೆ ಈಗ ನಾವು ಕ್ಷೇಮ ಆಗೋಣ, ಆಮೇಲೆ ಅವ್ರ ಕ್ಷೇಮ ನೋಡೋಣ. ನಾವು ಅದೇ ಡೈಲಾಗ್ ಹೇಳ್ಬೇಕಲ್ಲ. ಈಗ ಅವ್ರ ಮೆಂಬರ್ ನಾವು ಎಷ್ಟು ಚೆನ್ನಾಗಿ ಮಾತಾಡ್ತೀವಿ.
ಒಂದು 11 ಕೋಟಿ ಕೊಟ್ಟಿದ್ದೀರಲ್ಲ.
ಮತ್ತೆ
ಶ್ರೀವರ್ಚಸ್ಯಮ ಈಶ್ಯಮಾರೋಗ್ಯ ವಿಧಾತ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯು.
ಎಷ್ಟು ಬೇಕಲ್ಲ ಅವರು.
ಅದು ಕರೆದು ಬಿಡ್ರಿ.
ಹಾ, ಓಕೆ, ನೋಡ್ರಿ, ಇಟ್ಕೊಳ್ರಿ.
ಮೂನಕ್ಕೆ ಪಾಪ ಭಟ್ರಿಗೆ ಹೆದರಿಸ್ತಾರೆ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ
5
ನೋಡಿ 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 ಮೇಡಮ್, ಲಲಿತ ಮೇಡಮ್.
ತದೇವ ಲಕ್ಷ್ಮೀಪತೆ ತೇಂಗ್ರಿಯುಗಂ
ತೊಗೊಳ್ಳಿ.
ಹಾಂ, ಓಕೆ.
ಸ್ಮರಾಮಿ.
ಹಾ ಹಾ, ತೋರಿಸಿ.
ಫೋಟೋ ಫೋಟೋ ಸರ್, ಒಂದು ಫೋಟೋ.
ಹಂಗೆ.
ಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಮತ್ತು ನಗರಸಭೆ ಸಾಗರ ನಾವೆಲ್ಲರೂ ಸೇರಿ ಹಮ್ಮಿಕೊಂಡಂಥ ಕಾರ್ಯಕ್ರಮ. ಅಲ್ಲಿ ಕೌಶಲ್ಯಾಭಿವೃದ್ಧಿ ಎಲ್ಲ ಆಯಿತು. ಅದು ನಂದೇ ವರ್ಗ ಹೇಳ್ಕೋಬೇಕಂದ್ರೆ ಇವತ್ತು ನಮ್ಮ ಪೌರ ಕಾರ್ಮಿಕರನ್ನು ಇವತ್ತು ಪೌರ ಕಾರ್ಮಿಕರು ಹೋಗಿ ಇವತ್ತು ನಗರ ಸೇವಕರು ಅಂತ ಮಾಡಬೇಕು ಅಂತ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಅದೇ ಒಂದು 50 ವರ್ಷದ ಹಿಂದೆ ಆ ಒಬ್ಬ ಸ್ವಚ್ಛತೆ ಮಾಡ್ತಕ್ಕಂಥ ಕಾರ್ಮಿಕನನ್ನು ಜಾಡಮಾಲಿಗಳು ಅಂತ ಕರಿತಿದ್ರು, ನಿಮ್ಗೆ ಗೊತ್ತಿರ್ಬೋದು. ಅಂದರೆ ಈ ದೇಶದಲ್ಲಿ ಅಂಬೇಡ್ಕರ್, ಡಾಕ್ಟರ್ BR Ambedkar ಅವರು ರಚನೆ ಮಾಡಿದಂಥ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೀವನ ಚೇಂಜ್ ಆಗಬೇಕು, ಜೀವನದ ಮಟ್ಟ ಚೇಂಜ್ ಆಗಬೇಕು ಅನ್ನೋದು ನಮ್ಮ ಸರ್ಕಾರಗಳು ಬರ್ತದೆ ಹೋಗ್ತದೆ. ಆದರೆ ಸಂವಿಧಾನದ ಆಸೆ ಡಾಕ್ಟರ್ BR Ambedkar ಅವರು ಏನು ಬರೆದಿದ್ದಾರೆ ಅಂದರೆ, ಈ ದೇಶದಲ್ಲಿ ಪ್ರತಿಯೊಬ್ಬನು ಉತ್ತಮ ಸಮಾಜದಲ್ಲಿ ಬದುಕಬೇಕು, ಅವನ ಜೀವನ ಸರಿ ಇರಬೇಕು, ಸ್ವಚ್ಛವಾಗಿರಬೇಕು ಅನ್ನೋದೊಂದು ಉದ್ದೇಶದಾಗಿ ತಮ್ಮನ್ನು ಬಹುಶಃ ಒಂದು 10 ವರ್ಷದ ಹಿಂದೆ ಸರ್ ಬೀದಿ ಬದಿ ವ್ಯಾಪಾರಿಗಳು ಅಂತ ಕರಿತಿದ್ರು ಸರ್. ಯಾವಾಗ ಈ ಒಂದು ಡೇ ನನ್ ಅಂದರೆ ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಜೀವನೋಪಾಯ ಮಿಷನ್ ಅಂತ ಒಂದು ನ್ಯಾಷನಲ್ ಲೈವ್ಲಿಹುಡ್ ಮಿಷನ್ ಅಂತ, ಅಂದರೆ ದೇಶದಲ್ಲಿ ಎಲ್ಲರಿಗೂ ಗೌರವದಿಂದ ಬದುಕಬೇಕು. ಅವನು ರಸ್ತೆ ಬದಿ ವ್ಯಾಪಾರ ಮಾಡ್ತಾನೋ ಮಾಲಲ್ಲಿ ವ್ಯಾಪಾರ ಮಾಡ್ತಾನೋ ಗೊತ್ತಿಲ್ಲ. ಅಂದರೆ ನಿಮಗೆ ಸ್ಟ್ರೀಟ್ ವೆಂಡರ್ಸ್ ಅಂತೇಳಿ ಒಂದು ಇಂಗ್ಲೀಷ್ ಪದ ಕೊಟ್ಬಿಟ್ರು. ಅದನ್ನು ಕೊಟ್ಬಿಟ್ಟು ತಾವುಗಳು ಉತ್ತಮವಾದ ಜೀವನವನ್ನು ಮಾಡಬೇಕು, ಉತ್ತಮವಾದ ವ್ಯಾಪಾರ ಮಾಡಬೇಕು. ನಾನು ಆವಾಗ ಒಂದು ಸರಿ ಸಾಹೇಬರು ಬರೋಕ್ಕಿಂತ ಮುಂಚೆ ಒಂದು ಸರಿ ಬಂದು ಹೋದಾಗ ನಮ್ಮ DUDC ಅಂದರೆ ಜಿಲ್ಲಾ ನಗರಾಭಿವೃದ್ಧಿ ಕೋಶದಲ್ಲಿ ಇವರು ಕೆಲಸ ಮಾಡ್ತಾಯಿದ್ರು ಸರ್. ಈಗ ಸ್ವಲ್ಪ ಕೌಶಲ್ಯ, ಪ್ರಾತ್ಯಕ್ಷಿಕ ಮತ್ತು ಅಂಧ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಟ್ಟಂಥವ್ರು. ಜೀವನದ ಹೋರಾಟ ಇರುತ್ತೆ. ಮತ್ತು ನಮಗೂ ನೀವು ಒಂದು ಸವಾಲಾಗಿ, ಯಾಕೆಂದರೆ ನಾನು ಕಮಿಷನರಾಗಿ ಮಾತಾಡ್ತಾ ಇರೋದು, ತಾವು ಮಾಡ್ತಕ್ಕಂಥ ಉದ್ಯಮ ಮತ್ತು ಉದ್ಯಮ ಮಾಡ್ತಕ್ಕಂಥ ಜಾಮು ನಗರಸಭೆ ಆಡಳಿತದ ವಿರುದ್ಧವಾಗಿ ಸ್ವಲ್ಪ ಪ್ರಚೋದನಕರವಾಗಿ ನೀವು ಇರ್ತೀರಿ. ಸರ್ಕಾರ ಅದಕ್ಕೋಸ್ಕರನೇ ಇವರಿಗೆ ಬರೀ ಒಂದೊಂದು ವರ್ಗಕ್ಕೂ ಕೊಡ್ತಾರೆ. ಇವತ್ತು ತಾವು ಸ್ಟ್ರೀಟ್ ವೆಂಡರ್, ನೀವು ಕೊನೆಯವರೆಗೂ ನಮ್ಮ ಪೂರ್ತಿ ಪೀಳಿಗೆ ಬೀದಿ ಬದಿನೇ ವ್ಯಾಪಾರ ಮಾಡಿ ಬದುಕನ್ನು ಸಾಗಿಸ್ಬೇಕು ಅನ್ನೋದರಲ್ಲಿ ಯಾವುದೇ ಅರ್ಥ ಇಲ್ಲ. ಮುಂದೆ ಸಾಹೇಬ್ರು ಹೇಳ್ತಾ ಇದ್ದಾರೆ, ನಿಮಗೆ ಮನೆ ಕಟ್ಟೋದಕ್ಕೆ, ಮನೆ ರಿಪೇರಿಗೆ ನಿಮಗೆ ಸುಮಾರು 4 ಕೋಟಿ 80 ಲಕ್ಷ, ಸುಮಾರು 700 ಜನರಿಗೆ ಸದ್ಯ ಇನ್ನೊಂದು ತಿಂಗಳೊಳಗೆ. ಯಾಕಂದರೆ ಅದು ಸುಮ್ಮನೆ ಕೊಟ್ಟು ಹೋಗೋದಲ್ಲ ಅದು. ಯಾಕಂದರೆ ನೀವು ಕೊಟ್ಟ ತಕ್ಷಣ ಬ್ಯಾಂಕಿಗೆ ಹೋಗ್ತೀರಿ, ಅಲ್ಲಿ ದುಡ್ಡಿರಬೇಕು. ಮೊನ್ನೆ ಸನ್ಮಾನ ಕೊಟ್ಟಿದ್ದಾರೆ, ನಾನು 50% ದುಡ್ಡು ರಿಲೀಸ್ ಮಾಡ್ತೀನಿ ಸರ್ ಅವ್ರಿಗೆ ಹೇಳಿದ್ದಾರೆ ಅವರು. ಆ ದುಡ್ಡು ರಿಲೀಸ್ ಆದಮೇಲೆ ನಿಮ್ಮನ್ನೆಲ್ಲ ಸೇರಿ ಒಂದು ಸಭೆ ಮಾಡಿಬಿಟ್ಟು ನಿಮ್ಗಳಿಗೆ ಯಾರ್ಯಾರು ಯಾವುದಕ್ಕೆ ಅರ್ಹರಿರ್ತೀರಿ, ಮನೆ ರಿಪೇರಿ ಅರ್ಹರಿದ್ದರೆ ಅಥವಾ ದಿವ್ಯಾಂಗರು ಇರ್ಬೋದು, ನಮ್ಮ ಇತರೆ ಬಡವರು ಇರ್ಬೋದು, SC ST ಬಡವರು ಇರ್ಬೋದು, ಎಲ್ಲರಿಗೂ ಸುಮಾರು 4 ಕೋಟಿ 85 ಕೋಟಿ ರೂಪಾಯಿ ದುಡ್ಡನ್ನು ಅವರು ಹಂಚಲಿದ್ದಾರೆ. ಅದೆಲ್ಲ ಅವ್ರು ಮಾಡ್ತಾರೆ, ಅಂಕಿ ಸಂಖ್ಯೆಗಳು ಬೇಡ. ಬಟ್ ಸಾಹೇಬರು ಅವರು ಫಸ್ಟು ತೊಗೊಂಡಿದ್ದೆ ಅದನ್ನು, ಫುಡ್ ಕೋರ್ಟ್. ಫುಡ್ ಕೋರ್ಟ್ ಅಂದರೆ ಹೆಂಗಿರ್ಬೇಕು ಅದು, ಆ ಥರದ್ದೆಲ್ಲ ನಮಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ನಾವು ಅದಕ್ಕೆ ನಿನ್ನೆ ಸರ್ ಸುಮಾರು ಆ 1 ಕೋಟಿ ಮತ್ತು ನಗರೋತ್ಥಾನ ಹೊಸ ಸಪ್ರೇಟ್ ತಂದ್ರಲ್ಲ ಸರ್, ಅದ್ರಾಗ 45 ಲಕ್ಷ ಬರೀ ಫುಡ್ ಕೋರ್ಟಿಗೆ ಅಪ್ರೂವ್ ಆಗಿದೆ ಸರ್. ತಾವೇನು ಎಲ್ಲೆಲ್ಲಿ 3 ಕಡೆ ಹೇಳಿದ್ರಲ್ಲ ಸರ್. ನಮ್ಮ ಕಾರ್ಯಕ್ರಮಗಳನ್ನು ಸದುಪಯೋಗ ಮಾಡ್ಕೊಳ್ಳಿ ಅಷ್ಟೇ. ಮತ್ತು ಇನ್ನೇನು ನಾವು ಕೇಳೋದೇನು, ನಮ್ಮದೇನು ಲೋನ್ಸ್ ಫೆಸಿಲಿಟಿ ಇನ್ನೇನಿದೆ, ಇವತ್ತು ನಾವು 50,000 ಕೊಡ್ತೀವಿ, ಮುಂದಿನ ವರ್ಷ 1 ಲಕ್ಷ ಕೊಡ್ತೀವಿ, ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೀವು ಅದನ್ನು ಯಾರೋ ಹೇಳ್ತಾರಂತ ದುರುಪಯೋಗ ಮಾಡಿಕೊಂಡು ಕೆಡದೇ ಇರೋದು ಮಣ್ಣಾಗುತ್ತೆ ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸರ್ಕಾರದ ಸವಲತ್ತನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ, ಸನ್ಮಾನ್ಯ ಸಾಹೇಬರಿಗೂ ವಂದಿಸಿ.
ಎಲ್ಲ ಸಂಜೆನ ವ್ಯಾಪಾರ ಎಲ್ಲ ಮಾಡೋದು ಕೆಲವರೆಲ್ಲ, ಈಗ ಹಗಲ ಯಾರು ಇರಲ್ಲ ಯಪ್ಪ ಕಮ್ಮಿ.
ನಾವೆಲ್ಲ ರಜೆ ಮಾಡಿ ಬಂದಿದ್ದೀವಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಗರ ನಾಗಪ್ಪನವರೇ, ಕೌಶಲ್ಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ನಮ್ಮ ಸುರೇಶ್ ರವರೇ, ನಗರಸಭಾ ಸದಸ್ಯರಾದ ಮಂಡಗಳ ಗಣಪತಿಯವರು, ಲಲಿತಂ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾರ್ಯಾರು ಆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ನೀವು ಪಡ್ಕೊಳ್ಬೇಕು. ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ, ಅದರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಬದುಕಲಿಕ್ಕೆ ಹಕ್ಕಿದೆ.
ಕಾರ್ಮಿಕರು ಒಂದು ಕಡೆ ತಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ಎಷ್ಟು ಹೋರಾಟ ಮಾಡ್ತಾರೆ, ಹಾಗೆ ನಿಮಗೂ ಆ ಹಕ್ಕುಗಳನ್ನು ಪಡೀಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬಹಳಷ್ಟು ಕೊಟ್ಟಿದ್ದಾರೆ. ಇವತ್ತು ದೇಶದಲ್ಲಿ ನಾವು ಬಡತನ ನಿರ್ಮೂಲನೆ ಮಾಡಬೇಕು, ದೇಶದ ಪ್ರಗತಿ ಕಡೆ ಗಮನ ಕೊಡಬೇಕಾದ್ರೆ ನಿಮ್ಮೆಲ್ಲರ ನೀವು ಹೆಚ್ಚು ಬೆಳಿಬೇಕು. ಒಂದು ಕಾಲದಲ್ಲಿ ಗರೀಬಿ ಹಠಾವ್ ಅಂತೇಳಿ ಇಂದಿರಾ ಗಾಂಧಿ ಅವರು ಕೊಟ್ಟು ಕಾರ್ಯಕ್ರಮ ಕೊಟ್ಟು ಅವತ್ತಿನ ದಿನ ಬಡವರ ಬಗ್ಗೆ ಚಿಂತನೆ ಮಾಡಿ ಅವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡು ಬಂದರು. ಕೇಂದ್ರದ ನರೇಂದ್ರ ಮೋದಿ ಅವರು ಸಹ ಅವರ ಕಾರ್ಯಕ್ರಮಗಳು ಇವತ್ತು ಜನಪ್ರಿಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಯೋಜನೆಗಳು ಸಹ ಇವತ್ತು ಜನರಿಗೆ ಮುಟ್ಟಿದೆ. ಇವತ್ತು ಈ ಒಂದು ಯೋಜನೆಗಳನ್ನು ಪಡೆಯುವ ಮೂಲಕ ನಿಮ್ಮ ಬಾಳಿನಲ್ಲಿ ಒಂದು ಬದುಕು ಕಾಣಬೇಕು. ಪಾಪ ನಿಮ್ಮ ಕೆಲವೊಂದು ನೋಡ್ತೀನಿ, ಪಾಪ ಅಲ್ಲೆಲ್ಲ ಮುಂದೆ ಏನು ಮಾಡ್ತೀರಿ? ಅದಕ್ಕಾಗಿ ಈಗ ಇನ್ಶೂರೆನ್ಸ್ ಬಗ್ಗೆ ಹೇಳಿದ್ರು ನನಗೆ, 2 ಲಕ್ಷ ರೂಪಾಯಿ ಇನ್ಶೂರೆನ್ಸು ಸುರೇಶ್ ಸಾಕಾಗಲ್ಲ. ಈ ಕಾರ್ಮಿಕ ಬೀದಿ ಬದಿ ಕಾರ್ಮಿಕರಿಗೆ, ಇದು ಏನು ಉದ್ಯೋಗ ಮಾಡೋರಿಗೆ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸುಮಾರು ಅವರಿಗೆ 5-6 ಲಕ್ಷ ಕೊಡ್ತಾರೆ, ಹಲವಾರು ಯೋಜನೆಗಳು ಕೊಟ್ಟಿದ್ದೀರಿ. ಆದರೆ ಇವರಿಗೂ ಸಹ ಕನಿಷ್ಠ ಇವರ ಫ್ಯಾಮಿಲಿಯಲ್ಲಿ ಏನಾರು ಆಯ್ತು ಅಂದರೆ 10 ಲಕ್ಷ ಬರುವಂಥ ಯೋಜನೆ ಬರಬೇಕು. ಯಾಕಂದ್ರೆ ಆ ಯೋಜನೆಯಿಂದ ತನ್ನ ಕುಟುಂಬವನ್ನು ತಾಯಿ ನಿರ್ವಹಣೆ ಮಾಡುವಂಥ ಕೆಲಸ, ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡುವಂಥ ಕೆಲಸದಲ್ಲಿ ಅವ್ರು ಬರುವಂತ ಆಗಬೇಕು. ಇಲ್ಲದ ಹೋದರೆ ಒಂದು 2 ಲಕ್ಷ 3 ಲಕ್ಷ ಬಂದ್ಬಿಟ್ರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೆನರಾ ಬ್ಯಾಂಕ್ನವ್ರು ಇಲ್ಲಿ ಬಂದಿದ್ದಾರೆ, ಇವರು ನಮ್ಮ ಶ್ರೀಕಾಂತ್ ಅವರೇ. ಈ ಯೋಜನೆಯಲ್ಲಿ ಇವತ್ತು ನೀವು ಸಾಲ ಕೊಡುವಂಥ ಸಂದರ್ಭದಲ್ಲಿ ಪಾಪ ಅವ್ರನ್ನ ಯಾರನ್ನು ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಯಾರು ಅರ್ಜಿ ಕೊಡ್ತಾರೆ ಪರಿಶೀಲನೆ ಮಾಡಿರಿ. ಅವರಿಗೆ ಆ ಅಂಗಡಿ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದಕ್ಕೆ ವ್ಯವಸ್ಥೆ ಕೊಡುವಂಥದ್ದು ನೀವು ಮಾಡಿದರೆ ಈ ಯೋಜನೆ ಜಾರಿಯಾಗುತ್ತೆ. ಮತ್ತು ಕೆಲವು ಬ್ಯಾಂಕಲ್ಲಿ ಏನು ಮಾಡ್ತಾರೆ, ಪಾಪ ಇವ್ರು ಹೋದ ತಕ್ಷಣನೇ ಕೆಲವು ಮ್ಯಾನೇಜರ್ ಅರ್ಜಿ ನೋಡಿದ್ರು, ಹಾಗೆ ವಾಪಸ್ ಕಳಿಸಿದ್ರು, ಹೋಗಿ ಬಂದು ಹೋಗಿ ಬಂದು ಪಾಪ ಎಷ್ಟಂತ ಅವ್ರು ಅಲಿಯಕ್ಕಾಗತ್ತೆ. ಆದರೆ ಕೇಂದ್ರ ಸರ್ಕಾರ ಯೋಜನೆನೇ ಬೇರೆ ಇದೆ. ಈ ದೇಶದಲ್ಲಿ ಹೊಸ ಬದಲಾವಣೆ ತರಬೇಕಂತ ಮೋದಿಜಿಯವರು ಏನು ಹೇಳಿದ್ರು, ಇವತ್ತು ಅದನ್ನು ಬದಲಾವಣೆ ಕಾಣಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಬದಲಾವಣೆ ಮಾಡಬೇಕಂತ ಹೇಳಿ ಇವತ್ತು ರಾಜ್ಯದ ಬಡವರ ಪರವಾಗಿ ನಾವು 5 ಯೋಜನೆಗಳನ್ನು ಇವತ್ತು ಜಾರಿಗೊಳಿಸಿದೇವಲ್ಲ, ಗ್ಯಾರಂಟಿ ಯೋಜನೆ, ಇದು ಸಾಮಾನ್ಯ ವಿಚಾರ ಅಲ್ಲ. ಈ ದೇಶದಲ್ಲಿ ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ. ಇವತ್ತು 4,000 ಕೋಟಿಯನ್ನ ಬಡ ಜನರಿಗೆ ಮೀಸಲಿಟ್ಟಂತ ಮುಖ್ಯಮಂತ್ರಿಗಳು ಇವತ್ತಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಯಾರು ಹೇಳಿದ್ರು ಈ ಯೋಜನೆ ಸರಿ ಇಲ್ಲ ಅಂತ ಬೇಕಾದ್ರೆ ತಾಕತ್ತಿದ್ರೆ ಅವ್ರು ಬರಲಿ ನನ್ನ ಮುಂದೆ. ಇದೇ ಯೋಜನೆಯನ್ನ ಮಹಾರಾಷ್ಟ್ರದಲ್ಲಿ ಮೊನ್ನೆ ಶುರು ಮಾಡಿದ್ದಾರೆ, ಅಲ್ಲಿ 3,000 ರೂಪಾಯಿ ಶುರು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ. ಹರಿಯಾಣದಲ್ಲಿ ಮೊನ್ನೆ ಅದನ್ನು ಸಹ ಕೊಟ್ಟಿದ್ದಾರೆ. ನಮ್ಮ ಯೋಜನೆನೇ ಇವತ್ತು ಅಲ್ಲಿ ಜಾರಿಗೊಳಿಸಿದ್ರು.
ಕರ್ನಾಟಕ ಸರ್ಕಾರ ಮಾಡಿದ ಯೋಜನೆಯನ್ನು ಇವತ್ತು ಒಂದು ಬಡ ಕುಟುಂಬಕ್ಕೆ ಆಧಾರವಾಗಿ 2000 ರೂಪಾಯಿ ಬರುತ್ತೆ ಅಂತ ಹೇಳಿದ್ರೆ, ಒಂದು ತಿಂಗಳಿಗೆ ಒಂದು ಗ್ಯಾಸ್ ತಗೊಂಡ್ರೆ 2 ತಿಂಗಳು ಬರ್ಬೋದು ಅಂತ ಹೇಳ್ಬೋದಾ? ಅದರ ಜೊತೆಗೆ ಕರೆಂಟ್ ಫ್ರೀ, ಅದಕ್ಕೆ ಒಂದು ಮನೆಗೆ ಆಧಾರವಾಗಿ ಆಯ್ತು, ಒಂದು ಕುಟುಂಬದಲ್ಲಿ ಸ್ವಲ್ಪ ಬದುಕ್ತಾನಂತ ಹೇಳಿದ್ರೆ ಅವನಿಗೊಂದು ಕರೆಂಟ್ ಫ್ರೀ ಕೊಟ್ಟಂಥದ್ದು, ಅಕ್ಕಿ 10 ಕೆಜಿ ಕೊಡುವಂಥದ್ದು, 2000 ರೂಪಾಯಿ ಕೊಟ್ಟರೆ ಆ ಕುಟುಂಬ ಸಾಧಾರಣವಾಗಿ ಮೇಂಟೈನ್ ಮಾಡ್ತಾನೆ. 500 ರೂಪಾಯಿ ಇರೋ ಮನೆಯವನು 1000 ರೂಪಾಯಿ ಮನೆಗೆ ಹೋಗ್ತಾನೆ, 1000 ರೂಪಾಯಿ ಮನೆ ಇರೋವನು 2000 ರೂಪಾಯಿ ಮನೆಗೆ ಬರ್ತಾನೆ. ಕರ್ನಾಟಕ ರಾಜ್ಯದ ಜನರಿಗೆ ಇವತ್ತು 1,22,000 ಜನರಿಗೆ ಏನು ಇವತ್ತು ಮುಟ್ಟಿದೆ ಅಂದ್ರೆ ಕುಟುಂಬಕ್ಕಂದ್ರೆ ಹತ್ತತ್ರ 5 ಕೋಟಿ ಜನರು ಸೇರುತ್ತೆ ಅಂತ ಅರ್ಥ. ಇದು ಈ ತರ ಯೋಜನೆಗಳಿಂದ ಆ ಬಡವರ ಕುಟುಂಬ ಉದ್ಧಾರ ಆಗಬೇಕು, ಅವರ ಬದುಕು ಬೇರೆ ಆಗಬೇಕು ಅನ್ನೋ ನಮ್ಮ ಉದ್ದೇಶ. ಇವತ್ತು ಸುರೇಶ್ ಅವರು ನೀವು ಇದ್ದೀರಿ, ಇವತ್ತೆಲ್ಲ ಅಧಿಕಾರಿಗಳಿಲ್ಲಿದ್ದೀರಿ, ಪಾಪ ಇವ್ರಿಗೆ ಏನೇನು ಸೌಲಭ್ಯ ಸಿಗಬೇಕಂತ ನೀವು ಮಾಹಿತಿ ಕೊಡಿ. ಅವ್ರಿಗೆ ಗೊತ್ತಿರೋದಲ್ಲ ಏನೇನಾಗಬೇಕಂತ. ನಾನು ಬೀದಿ ಮಾಡಿದ್ದೀರಿ, ಈಗ ಫುಡ್ ಕೋರ್ಟಿಗೆ ನಾನು ರೆಡಿ ಮಾಡಿದ್ದೀನಿ. ಮತ್ತೆ ಯಾರು ಬೇರೆ ಬೇರೆ ನೀವು ಮಾಡಕತ್ತಿದ್ದೀರಿ, ಸುರೇಶ್ ಹತ್ರ ಮಾತಾಡಿದ್ರೆ ಜಾಗ ಕೊಡಿ ಸರ್, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ನೀವು ಅಲ್ಲಲ್ಲಲ್ಲಲ್ಲಿ ಹಾಕೊಳ್ಳೋ ಬದಲು ಒಂದು ಕಡೆ ಅವರಿಗೆಲ್ಲ ಜಾಗ ಮಾಡಿ ಒಂದು ವ್ಯವಸ್ಥಿತ ಮಾಡಬೇಕನ್ನೋ ನನ್ನ ಉದ್ದೇಶ. ಅದಕ್ಕೆ ಈ ಫುಡ್ ಕೋರ್ಟ್ 3 ಕಡೆ ಮಾಡಿದ್ದೀನಿ. ಅದರಲ್ಲಿ ಯಾರ್ಯಾರು ಬರ್ತಾರೆ ಅವರಿಗೆಲ್ಲ ನಾವು ಕೊಡ್ತೀವಿ, ಮತ್ತು ಎಷ್ಟರನ್ನು ಮಾಡಿರ್ತೀವಿ ನಾವು. ಅದರಲ್ಲಿ ನೀವು ಅರ್ಜಿ ಕೊಟ್ಟು ಆಮೇಲೆ ಬರಬೇಕು. ಫಸ್ಟ್ ಅವರಿಗೆ ಯಾರ್ಯಾರಲ್ಲಿ ಇದ್ದವರು ಅವ್ರಿಗೆ ಫಸ್ಟ್ ಆದ್ಯತೆ ಕೊಡ್ತೀವಿ. ಮತ್ತೆ ಜಾಗವನ್ನು ನೋಡ್ತಾ ಇದ್ದೀವಿ. ಈಗ ಎಲ್ಲಾರು ಒಂದಿಷ್ಟು ಜಾಗ ಸಿಕ್ಕಿದ್ರೆ ಅಲ್ಲೇ ಒಂದಿಷ್ಟು ಜನರಿಗೆ ಒಂದು 25 ಜನರಿಗೆ ರೆಡಿ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಇಲ್ಲೇ ಎದುರುಗಡೆ ಒಂದಿಷ್ಟು ಜನ ಹಾಕ್ಕೊಂಡಿದ್ದಾರೆ ನಾಗಪ್ಪ, ಎಲ್ಲಿ ನಮ್ಮ ತಾಲೂಕು ಆಡಳಿತ ಪಕ್ಕದಲ್ಲಿ BO office ಎದುರುಗಡೆ ಒಂದಿಷ್ಟು ಜನನೂ ಮಾಡ್ತಾ ಇದ್ದಾರೆ. ಅವ್ರದ್ದು ಅಂಗಡಿ ಅವಾಗ ಸಣ್ಣಕ್ಕಿತ್ತು, ಈಗ ಸ್ವಲ್ಪ ಸಣ್ಣಕ್ಕೆ ಶೆಡ್ ಥರ ಹಾಕೊಂಡು ಮಾಡಿದ್ದಾರೆ. ಅದು ಏನಾಗುತ್ತಂದರೆ ತಾಲೂಕು ಆಡಳಿತ ಅಲ್ಲೇ ಇದೆ, ಅದ್ರ ಜೊತೆಗೆ ನಮಗೆ BO office ಎಲ್ಲ, ಮತ್ತೆ ನಮ್ಮದೊಂದು ರಂಗಮಂದಿರ ಬರುತ್ತೆ. ಅಲ್ಲಿ ಈಗ ಸುಮಾರು 10-12 ಕೋಟಿ ರೂಪಾಯಿದು ಒಂದು ರವೀಂದ್ರನಾಥ್ ಟ್ಯಾಗೋರ್ ರಂಗಮಂದಿರ ಮುಂದೆ ದೊಡ್ಡದಾಗಿ ಬರುತ್ತೆ. ಅದು ಬಂದಾಗ ನಾವೇನು ಮಾಡಬೇಕು, ರಸ್ತೆ ಅಗಲೀಕರಣವನ್ನು ಆಗ್ತದೆ. ಆವಾಗ ಅಂಗಡಿಗಳನ್ನು ಆ ಥರ ಇದಾಗಿ ಇಟ್ಕೊಳ್ಳೋಕೆ ಬರೋಲ್ಲ. ಆವಾಗ ಅವರಿಗೊಂದು ವ್ಯವಸ್ಥೆ ರೀತಿಯಲ್ಲಿ ಒಳ್ಳೆಯ ಅಂಗಡಿಗಳನ್ನು ಮಾಡ್ಕೊಳ್ಳೋ ವ್ಯವಸ್ಥೆಯಲ್ಲಿ ನಾವು ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾನು ಹೇಳೋದು, ನೀವು ಬದುಕು ಕೇವಲ ಬೀದಿ ಬದಿ ವ್ಯಾಪಾರಿ ಅಂತ ಆಗಬಾರ್ದು. ನೀವು ಬೀದಿ ಬದಿ ವ್ಯಾಪಾರಿ ಆಗಬಾರ್ದು. ನೀವು ಮುಂದೆ ದೊಡ್ಡ ದೊಡ್ಡ ಅಂಗಡಿ ಇಡುವ ಮಟ್ಟಕ್ಕೆ ಬರಬೇಕು. ನೀವು ಆ ಹೆಸರನ್ನು ಕಿತ್ತಾಕುತ್ತಾ ಬರಬೇಕು. ಮುಂದೆ ನೀವು ನಿಮ್ಮ ಬದುಕಲ್ಲಿ ಬದಲಾವಣೆ ಕಾಣ್ತಾನೆ ಬರಬೇಕು. ಈಗ ಪೋಸ್ಟ್ ಆಫೀಸಲ್ಲಿ ನಿಮಗೆ 400 ಎಷ್ಟು 300 ರೂಪಾಯಿನ ಏನೋ ಕಟ್ಟಿದ್ರೆ ಸುಮಾರು 7 ಲಕ್ಷ ರೂಪಾಯಿ ನಿಮಗೆ ಯಾರು ಹೆಸರು. ಅದೇ 700 ರೂಪಾಯಿ ಕಟ್ಟಿದ್ರೆ 10 ಲಕ್ಷವರೆಗೆ ಕೊಡ್ತಾರೆ. ಮೊನ್ನೆ ಒಬ್ಬರಿಗೆ ನಾನು ಕಾರ್ಮಿಕ ಇದರಲ್ಲಿ ಇದಾದವ್ರಿಗೆ ಕೊಟ್ಟಿದ್ದೀನಿ. ಅದು ಭಾಳ ಅತ್ಯಂತ ಭಾಳ ಜನ ನೋಡ್ತೀರಿ.
ಈಗಿನ ಬೀದಿ ಬದಿ ಫಲಾನುಭವಿಗಳು ಬ್ಯಾಂಕ್ಗಳ ಮೂಲಕ 50,000, 20,000, 10,000ಗಳನ್ನ ಸಾಲ ಸೌಲಭ್ಯ.
ಈ ಕಡೆ ತಿರುಗಿ ಒಬ್ಬರಾದ್ಮೇಲೆ ಒಬ್ರಿಗೆ ಕೊಡ್ರಿ, ಅಡ್ಜಸ್ಟ್ ಮಾಡ್ಬಿಡ್ರಿ.
ಪ್ರಭಾವತಿ ಚೇಂಜ್ ಮಾಡಿ ಕೊಡಿ ಸರ್, ಈಗ ಆಮೇಲೆ ಚೇಂಜ್ ಮಾಡಿ. ಎಲ್ಲ ಅತಿಥಿ ಗಣ್ಯರು ಕೂಡ ವಿತರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ಓಕೆ ಓಕೆ.
ಹಿಂದೆ ಹಿಂದೆ ಅಲ್ಲಿ ಇದ್ದಾರೆ, ಹಿಂದೆ ಎರಡು ಜನ ಇದ್ದಾರೆ, ಹಿಂದೆಡೆ ಇದ್ದಾರೆ. ಅಲ್ಲ, ಸಾಮಾಜಿಕ ಆರ್ಥಿಕ ಸುಧಾರಣೆಗೆ ಒಂದು ಮಹತ್ತರವಾದಂತಹ ಕಾರ್ಯಕ್ರಮ. ಈ ಮೂಲಕವಾಗಿ ತಾವು ಜೀವನದಲ್ಲಿ ಬದಲಾವಣೆ ಹೊಂದಬೇಕು ಅನ್ನುವಂತ ಒಂದು ಕಳಕಳಿ.
ಅವರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಹಾಗೇನೆ ಕಾಶಿನಾಥ್ ಅವರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ದೇವೇಂದ್ರನಾಥ್ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ಇವತ್ತು ಅಲ್ಲಿ ನಾವು ಹಿಂದೆ ಸ್ಯಾಂಕ್ಷನ್ ಮಾಡಿರುವಂಥ ಕೆಲವು ಕಾಮಗಾರಿಗಳು ಮತ್ತು ಅಂಗನವಾಡಿಗಳು, ರಸ್ತೆಗಳು, ಚರಂಡಿಗಳು ಇವೆಲ್ಲವನ್ನ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಜೊತೆಗೆ ಇಂದಿರಾ ಕ್ಯಾಂಟೀನಲ್ಲಿ ಸ್ವಚ್ಛತೆಯ ಆಧಾರವಾಗಿ ಅಲ್ಲೊಂದಿಷ್ಟು ಇಂಟರ್ಲಾಕ್ ಹಾಕಬೇಕು ಮತ್ತೊಂದು ಪಾರ್ಕ್ ಮಾಡಬೇಕು, ಅಲ್ಲೆಲ್ಲ ಪೇಂಟ್ ಹೊಡೆದು ಶುದ್ಧವಾಗಿರ್ಬೇಕಂತೇಳಿ ಅಲ್ಲಿಗೂ ಒಂದಿಷ್ಟು ಅಮೌಂಟ್ ಕೊಟ್ಟು, ಒಟ್ಟಿನಲ್ಲಿ ನಗರ ಏನು ಇವತ್ತು ನಮ್ಮ 31 ವಾರ್ಡ್ಗಳಿದೆ, ಅಲ್ಲಿ ಏನೇನು ಅಮೌಂಟ್ ಎಲ್ಲ ಕೊಟ್ಟಿದ್ದೀವೋ ಅವೆಲ್ಲವನ್ನು ಶಂಕುಸ್ಥಾಪನೆ ಮಾಡೋ ಮೂಲಕ ಕಾಮಗಾರಿಗಳು ಶುರು ಮಾಡಿದ್ದೀವಿ.
ಸರ್, ಬಿಜೆಪಿ ವಾರ್ಡ್ಗಳಿಗೆ ತಾರತಮ್ಯ ಮಾಡ್ತಿದ್ದೀರಿ ಅನ್ನೋ ಆರೋಪ ನಿಮ್ಮ ಮೇಲಿದೆ. ಅಲ್ಲಿ ಕಾಮಗಾರಿ ನಡೆಯಲ್ಲ, ಕಾಂಗ್ರೆಸ್ ಸದಸ್ಯರಿರೋ ಕಡೆ ಕಾಮಗಾರಿಗಳು ಹೋಗ್ತಿದೆ ಅಂತ.
ನೋಡಿ, ಹಿಂದೆ ಎಲ್ಲ ಬೇಕಾದಷ್ಟು ಮಾಡಿದ್ದಾರೆ ಎಲ್ಲರೂ. ಹಿಂದೆ ಇರುವಂಥ ಸಂದರ್ಭದಲ್ಲಿ BJPಯವ್ರನ್ನೇ ಕೇಳಿ, ಹಿಂದೆ ಕಾಂಗ್ರೆಸ್ನ ಸದಸ್ಯರಿಗೆಲ್ಲ ಕೊಟ್ಟಿದ್ದೀರಾ, ಎಷ್ಟು ಮಾಡಿದ್ದೀರಿ ಕೇಳಬೇಕು. ಇಲ್ಲೇ ಸದಸ್ಯರಿದ್ದಾರೆ ಅಂದರೆ ಹಾಗೇನಿಲ್ಲ, ಅವರು ಅವ್ರ ವಾರ್ಡಲ್ಲಿ ಜಾಸ್ತಿ ಆಗಿರೋದ್ರಿಂದ ಕೆಲವು ವಾರ್ಡಲ್ಲಿ ಕಮ್ಮಿ ಆದಾಗ ನಾವು ಸ್ವಲ್ಪ ಬೇರೆ ಕಡೆ ಹಾಕಿರ್ತೀವಿ, ಬಿಟ್ಟರೆ ಆ ಥರ ಏನು ತಾರತಮ್ಯ ಏನು ಇರಲ್ಲ. ಅದ್ರ ಅವರು ಯೋಚನೆ ಮಾಡಬೇಕಲ್ಲ, ಹಿಂದಿದ್ದಂಥ ಸರ್ಕಾರದಲ್ಲಿ ನಮ್ಮ ಸದಸ್ಯರು 10 ಜನರಿಗೆ ವ್ಯವಸ್ಥೆ ಮಾಡಿದರೆ ಅದನ್ನು ಅವರಿಗೂ ಕೊಡ್ಬೋದು ಅಷ್ಟೇನೇ ಇಲ್ಲ ಅಂತ. ಅವರೆಲ್ಲ ಮಾಡ್ಕೊಂಬಿಟ್ಟಿದ್ದಾರೆ, ಅವ್ರ ವ್ಯಾಪ್ತಿಯಲ್ಲೆಲ್ಲ ಕೆಲಸ ಮಾಡ್ತಾರೆ, ಅರ್ಧ ಮುಗಿಸ್ಬಿಟ್ಟು ಇವ್ರ ವ್ಯಾಪ್ತಿಯಲ್ಲಿ ಏನು ಕೆಲಸ ಹಿಂದೆ ಕೊಟ್ಟಿರಲಿಲ್ಲ, ಅದನ್ನೇ ಇವಾಗ ಫಿಲಪ್ ಮಾಡ್ತಾ ಇದ್ದೀವಿ ಅಷ್ಟೇ. ಅದನ್ನು ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೀವಿ ಅಷ್ಟೇ. ಅವರಿಗೂ ಕೊಟ್ಟಿದ್ದೀನಿ, ಆವಾಗ ಅವ್ರು ಕೊಟ್ಟಿದ್ದಾರೆ ಕೇಳಿ ನಮ್ಮ ವಾರ್ಡ್ ಮೆಂಬರ್ಸ್ಗೆಲ್ಲ.
ಒಂದು 10 ಲಕ್ಷನೂ ಕೊಟ್ಟಿಲ್ಲ. ಅಷ್ಟು ತಾರತಮ್ಯ ಮಾಡಿದ್ದಾರೆ. ಬೇಳೂರು ಯಾವತ್ತೂ ತಾರತಮ್ಯ ಮಾಡಲ್ಲ. ಆದರೆ ಅವ್ರು ಕೊಟ್ಟಿದ್ದಾರೆ, ಈ ಕಡೆ ಕೊಡ್ಲದ ಕಡೆ ಕೊಟ್ಟಿದ್ದೇನೆ.
ಸರ್, ಈಗ ಬೇರೆ ಮಾಡ್ತಾರೆ, ಮಾರ್ಕೆಟ್ ರಸ್ತೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಹೇಳ್ತಾರೆ.
ಮಾರ್ಕೆಟ್ ರಸ್ತೆ ಕೋರ್ಟಲ್ಲಿ ಇತ್ತಲ್ಲ, ಈ ಕೋರ್ಟಿಂದ ವಜಾ ಆಗದೆ ನಾನೇನು ಕೈಯಿಂದ ಮಾಡಲಾ? ಅದು ಯಾರು ಸುಮ್ಮನೆ ಯಾರು ಬೇಕಾದ್ರೂ ಮಾತಾಡ್ಬೋದು, ಅದೇನಿಲ್ಲ. ಕೋರ್ಟಿಗೆ ಹೋಗಿದ್ದಾರೆ ಅವರು. ಹಾಗಾಗಿ ಕೋರ್ಟಿಂದ ಇದಾಗಿ ಅವ್ರ ಬೇಡಿಕೆಗಳನ್ನು ನಾವು ಈಡೇರ್ಸೋಕ್ಕಾಗಲ್ಲ. ಈಗ ಅದು ಕ್ಲಿಯರ್ ಆಗಿ ಬಂದಿದೆ. ಈಗ ಇನ್ನೇನು AC ಅವ್ರು ಹೇಳಿದ್ದಾರೆ, ನಾವೆಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ. ಈಗ ಕ್ಲಿಯರ್ ಮಾಡಿ ಇನ್ನೊಂದು 3 ತಿಂಗಳಲ್ಲಿ ಎಲ್ಲ ಮುಕ್ತಾಯ ಮಾಡಿಬಿಡ್ತೀವಿ. ಹೋಯ್ತಾ ಎಲ್ಲ ಅಗಲೀಕರಣ ಮಾಡ್ತೀವಿ. ಇನ್ನು ಯಾವುದೇ ಇದಿಲ್ಲ. ಈಗಾಗಲೇ DC ಅವರು ಆದೇಶ ಮಾಡಾಗಿದೆ, AC ಅವರು ಕೈ ಕೊಟ್ಟಿದ್ದಾರೆ, AC ಅವರು ಕ್ಲಿಯರ್ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಸಮಾವೇಶ ಯಾವುದೇ ವ್ಯಕ್ತಿಗತ ಸಮಾವೇಶ ಅಲ್ಲ. ಇದು ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲ ರಾಜ್ಯ ನಾಯಕರು ತೀರ್ಮಾನ ಮಾಡಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ.